ನಿಮಗೆಲ್ಲರಿಗೂ ಗುರುಪೂರ್ಣಿಮೆಯ ಶುಭಾಶಯಗಳನ್ನು ಹೇಳ್ತಾ, ಪುಸ್ತಕದಷ್ಟು ದೊಡ್ಡ ಗುರು ಇನ್ಯಾರಿಲ್ಲ ಪ್ರಪಂಚದಲ್ಲಿ. ಹಾಗಾಗಿ ಈವಾಗಲೇ ಕರುಣಾಕರ್ ಹೇಳಿದ ಹಾಗೆ ಒಮ್ಮೆಮ್ಮೆ ಅನಿಸಿದ್ದು, ಎಷ್ಟೋ ಸರಿ ನಮಗೆಲ್ಲ ಅನಿಸ್ತದೆ, ನೀವೆಲ್ಲ ಪ್ರೆಸ್ ಮೀಡಿಯಾದಲ್ಲಿರುವವರು ರಾತ್ರಿ ಮಲಗಿದಾಗ ಸಡನ್ ಎನ್ಸ್ಬಿಡುತ್ತೆ ಹೀಗೆ ಬರಿಬೇಕು ಅಂತ. ಆವತ್ತೇ ಗುರುತು ಹಾಕೊಂಡ್ರೆ ಆಯ್ತು, ಇಲ್ಲದಿದ್ರೆ ಅದು ಮರ್ತೋಗ್ಬಿಡತ್ತೆ, ಎಲ್ಲರೂ ಹೋಗ್ತಾರೆ. ನಂಗೆ ಗೊತ್ತಿಲ್ಲ, ನಾನು ಕಾಲೇಜ್ ದಿನಗಳಲ್ಲಿ ಮುಂಗಾರು ಪತ್ರಿಕೆಯಲ್ಲಿ ಪತ್ರಕರ್ತರಾಗಿ ಕೆಲಸ ಮಾಡಿದವನು, ಹಾಗಾಗಿ ನಮಗೆ ಗೊತ್ತು ಅದು ಹೇಗೆ ಗುರುತು ಹಾಕೊಳ್ಬೇಕಂತ. ಹಾಗಾಗಿ ಒಮ್ಮೆಮ್ಮೆ ಅನಿಸಿದ್ರ ಬಗ್ಗೆ ನಾನು ಮಾತಾಡಬೇಕಾದ್ರೆ ಇದ್ರ ಪುಸ್ತಕ ನಾನು ಸಂಪೂರ್ಣ ಓದಿದೆ ನಾನು, ಮತ್ತೆ ಅದರ ಮುನ್ನುಡಿ ಸಹ ನಾನು ಬರೆದಿದ್ದೇನೆ. ನಮ್ಗೆ ಅನಿಸೋದು ಏನಂದ್ರೆ, ನಾವು ಮೊದಲು ತಿಳ್ಕೊಂಡಿದ್ದೇವೆ ಪುಸ್ತಕ ಬರೆಯೋರು ಅಂದ್ರೆ ಪ್ರೊಫೆಸರ್ಗಳು, HODಗಳು, ಮೆಡಿಕಲ್ ಕಾಲೇಜಲ್ಲಿ ಇರುವವರು, ಇಂಜಿನಿಯರ್ ಕಾಲೇಜಲ್ಲಿ ಇರುವವರು, ಯೂನಿವರ್ಸಿಟಿಯಲ್ಲಿ ಇರುವವರು ಅಂತ. ನಿಜವಾಗಿ ಯಾರು ಹೆಚ್ಚು ಓದ್ತಾರೆ, ಯಾರು ಹೆಚ್ಚು ಸಮಾಜವನ್ನು ನೋಡ್ತಾರೆ, ಯಾರು ಹೆಚ್ಚು ಅಧ್ಯಯನ ಮಾಡ್ತಾರೆ, ಮತ್ತೆ ಯಾರು ಹೆಚ್ಚು ಬೆರೆಯುತ್ತಾರೆ, ಅವರಿಗೆ ಮಾತ್ರ ಕಣ್ಣು ತೆರೆದು ನೋಡುವ ಪ್ರವೃತ್ತಿ ಯಾರಿಗಿರ್ತದೆ ಅವರಿಗೆ ಈ ಒಮ್ಮೆಮ್ಮೆ ಅನಿಸುವುದು ಜಾಸ್ತಿ. ಯಾಕಂದ್ರೆ ಮೊನೋಟನ ಒಂದು ರೂಮಿನ ಕೋಣೆಗಳಲ್ಲಿ ಇದ್ದವರಿಗೆ ಅನಿಸುವುದಿಲ್ಲ. ನೀವೀಗ ಪತ್ರಿಕೆಯವರು ಇರ್ಬೋದು, ಮತ್ತೆ ಯಾವುದೋ ಬಿಸ್ನೆಸ್ ಮಾಡೋರು ಇರ್ಬೋದು, ಇಂಜಿನಿಯರ್ಸ್ ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ಯಾರೋ ಕೂಲಿನಲ್ಲಿ ಕೆಲಸ ಮಾಡೋರು ಇರ್ಬೋದು, ಅವರಿಗೆಲ್ಲ ಹೆಚ್ಚು ಅನಿಸ್ತದೆ. ಆದ್ರೆ ಬರೀಲಿಕ್ಕೆ ಆಗುದಿಲ್ಲ, ಸಮಯ ಸಿಕ್ಕುದಿಲ್ಲ, ಅಥವಾ ಬರೀಲಿಕ್ಕೆ ಆ ಶಕ್ತಿ ಇರುವುದಿಲ್ಲ. ಹಾಗಾಗಿ ನಾವು ತಿಳ್ಕೊಂಡಿದ್ದೇವೆ ಬರಹಗಾರರಂದ್ರೆ AC ರೂಮ್ಗಳಲ್ಲಿರುವವರು ಮಾತ್ರ, ಪ್ರೊಫೆಸರ್ಗಳು ಮಾತ್ರ ಅಂತ ತಿಳ್ಕೊಳ್ಳೋದು ಅಲ್ಲ. ನಿಜವಾದ ಬರಹಗಾರ ಒಂದು ಪುಟ ಬರಿಬೇಕಾದ್ರೆ 10 ಪುಟ ಓದ್ಬೇಕಾಗುತ್ತೆ. 10 ನಿಮಿಷ ಮಾಡಬೇಕಾದ್ರೆ, ಮಾತಾಡ್ಬೇಕಾದ್ರೆ ಒಂದು 10 ಪುಸ್ತಕಗಳನ್ನು ಓದ್ಕೊಂಡಿರ್ಬೇಕಾಗುತ್ತೆ. ಹಾಗಾಗಿ ಯಾರು ಬರೀತಾರೆ, ಯಾರು ಓದ್ತಾರೆ ಅವ್ರು ಮಾತ್ರ ಮತ್ತೊಬ್ಬರಿಗೆ ಹೇಳಲಿಕ್ಕೆ ಸಾಧ್ಯತೆ ಇರ್ತದೆ. ಇವರು ಪೋಸ್ಟ್ ಆಫೀಸಲ್ಲಿ ಇದ್ದವರು ನಾನಾ ವರ್ಗದ ಜನರನ್ನು ನೋಡ್ತಾರೆ, ನೀವು ಮಾಧ್ಯಮದವರು ನೋಡಿದ ಹಾಗೆ ಅಥವಾ ಬಿಸ್ನೆಸ್ ಮ್ಯಾನ್ಗಳು ನೋಡಿದ ಹಾಗೆ. ಬ್ಯಾಂಕ್ ಅಲ್ಲಿ ಇದ್ದವರು, ಪೋಸ್ಟ್ ಆಫೀಸಲ್ಲಿ ಇದ್ದವರು ಅಥವಾ ಮಾರ್ಕೆಟ್ ಅಲ್ಲಿ ಇದ್ದವರು, ಇವರೆಲ್ಲ ಹೆಚ್ಚು. ಮತ್ತೆ ನಿಮ್ಮ ಸಮುದಾಯದ ಜೊತೆಗೆ ಹೆಚ್ಚು ಯಾರು ಬರೀತೀರಿ ನೀವಲ್ಲ. ಇವನ್ ರಾಜಕಾರಣಿಗಳು ತುಂಬಾ ಚೆನ್ನಾಗಿ ಬರಿಬಹುದು, ಅವ್ರು ಬರೆಯುವುದಿಲ್ಲ, ಅವರಿಗೂ ಸಾಕಷ್ಟು ಗೊತ್ತಿರ್ತದೆ, ಒಮ್ಮೊಮ್ಮೆ ಅನಿಸ್ತದೆ ಅವರಿಗೂ ಸಹ, ಅವ್ರು ಬರೆಯುವುದಿಲ್ಲ. ಹಾಗಾಗಿ ನಾನು ಎಣಿಸೋದು, ಈ ರೀತಿ ಸಮಾಜಮುಖಿ ಚಿಂತನೆಗಳನ್ನ ಸಮಾಜಕ್ಕೆ ಕೊಡಬೇಕಾದ್ರೆ ಸಮಾಜದ ಮಧ್ಯೆ ಇರುವವರು, ನೋವು ನಲಿವುಗಳನ್ನ ನೋಡಿದವರು, ಸಮಾಜದ ನ್ಯೂನತೆಗಳನ್ನ ಕಂಡವರು ಬರೆದ್ರೆ ಅದು ಸಮಾಜಕ್ಕೆ ಮುಟ್ಟುತ್ತೆ ಅನ್ನಿಸ್ತದೆ. ಇಲ್ಲದಿದ್ರೆ ನಾವು ಕಟ್ ಅಂಡ್ ಪೇಸ್ಟ್ ಆಗ್ತದೆ. ಈಗ ಎಲ್ಲ PhDಗಳಿಂದ ಹಿಡಿದು ಎಲ್ಲವೂ ಕಟ್ ಅಂಡ್ ಪೇಸ್ಟ್ಗಳ ಕಾಲ ಆಗಿದೆ. ಆ ಕಟ್ ಅಂಡ್ ಪೇಸ್ಟ್ ಕಾಲ ಹೋಗ್ಬೇಕಾದ್ರೆ ಈ ರೀತಿ ಅನುಭವ ಆದ ಜನರುಗಳು ಬರಬೇಕು, ನೈಜ ಅನುಭವವನ್ನು ತೋಡಿಕೊಳ್ಬೇಕು.
26 ವರ್ಷಗಳ ಕಾಲ ನಾನು ಸೇವೆ ಸಲ್ಲಿಸಿದ್ದೇನೆ. ಅದರಲ್ಲಿ ಸುಮಾರು 19 ವರ್ಷಗಳ ಕಾಲ ಅಧಿಕಾರಿಯಾಗಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ನಾನು ಕೆಲಸ ಮಾಡಿದ್ದೇನೆ. ಹಾಗೆ ಮಾಡ್ತಾ ಇದ್ದಾಗ ಅನೇಕ ಊರುಗಳಲ್ಲಿ ಅನೇಕ ಜನರನ್ನು ನಾನು ನೋಡುವಂತ ಅವಕಾಶ ಸಿಕ್ಕಿದೆ, ಅನೇಕ ಘಟನೆಗಳನ್ನು ನೋಡುವಂತ ಅವಕಾಶ ಸಿಕ್ಕಿದೆ. ಜೀವನದ ಸೋಲುಗಳನ್ನು, ಗೆಲುವುಗಳನ್ನು ಬಹಳ ಹತ್ತಿರದಿಂದ ಬಹಳ ಕಡೆಗಳಲ್ಲಿ ನೋಡುವಂತ ಅವಕಾಶ ಸಿಕ್ಕಿದೆ. ಹಾಗೆ ನನ್ನ ಜೀವನದ ಸೋಲು ಗೆಲುವುಗಳನ್ನು ಕೂಡ ನಾನು ಆಗಾಗ ವಿಶ್ಲೇಷಿಸಿಕೊಂಡಿದ್ದೇನೆ. ಗೆಲುವಿಗೆ ನಿರ್ದಿಷ್ಟವಾದಂತಹ ಕಾರಣಗಳು, ಸೋಲಿಗೆ ನಿರ್ದಿಷ್ಟವಾದಂತಹ ಕಾರಣಗಳು ಗೆಲುವಿನ ಬಳಿಕ ಸೋಲಿನ ಬಳಿಕ ನಾವು ಪಟ್ಟಿ ಮಾಡಬಹುದು. ಆದರೆ ಗೆಲುವು ಮತ್ತು ಸೋಲು ಎರಡೂ ಕೂಡ ಅತ್ಯಂತ ಸಹಜವಾಗಿ ವ್ಯಕ್ತಿಗಳ ಜೀವನದಲ್ಲಿ ನಡೀತಾನೆ ಇರ್ತದೆ. ಹಾಗಾಗಿ ಇಂತಹ ವಿಷಯದ ಹಿಂದೆ ಬೆನ್ನತ್ತಿ ಹೋಗಿ ನನಗೆ ಅನಿಸಿದ ಹಲವಾರು ಅನಿಸಿಕೆಗಳನ್ನು ನಾನು ಕೆಲವೊಂದು ಲೇಖನಗಳ ಮೂಲಕ ಬರೆಯುವಂತಹ ಪ್ರಯತ್ನವನ್ನು ಮಾಡಿದೆ. ಹಾಗೆ ಈ ಸೋಲು ಗೆಲುವಿನ ಚಕ್ರ ಮಾತ್ರ ಅಲ್ಲ, ಅದರ ಜೊತೆಯಲ್ಲಿ ಇದೆಲ್ಲದರಿಂದ ದೂರ ಆಗಿ ಎಲ್ಲಿಯೋ ಒಂದು ಸ್ವಲ್ಪ ಸ್ವಲ್ಪ ಹೊತ್ತು ನನಗೋಸ್ಕರ ಇರುವ ಒಂದು ಕ್ಷಣ ಬೇಕು ಅಂತೇಳಿ ಕೂಡ ಎಷ್ಟೋ ಸಲ ಅನಿಸ್ತದೆ. ಅಂತಹ ಕ್ಷಣವನ್ನು ಕೂಡ ನಾನು ಒಂದು ಕಲ್ಪಿಸಿಕೊಂಡಿದ್ದೇನೆ. ಹಾಗೆ ಬೇರೆ ಬೇರೆ ತರಹದ ಘಟನೆಗಳು, ಅದನ್ನು ಸ್ವಲ್ಪ ಸೂಕ್ಷ್ಮವಾಗಿ ನೋಡಿದಾಗ ಸಮಾಜದಲ್ಲಿ ನಮಗೋಸ್ಕರ ಸ್ಪಂದಿಸ್ತಾ ಇರುವಂತಹ ಜನರು, ನಾವು ಸ್ಪಂದಿಸ್ತಾ ಇರುವ ಜನರಿಗೋಸ್ಕರ ನಾವೆಷ್ಟು ಸ್ಪಂದಿಸ್ತಾ ಇದ್ದೇವೆ ಎನ್ನುವಂತಹ ಚಿಂತನೆಗಳು, ಹೀಗೆ ಹತ್ತು ಹಲವಾರು ಚಿಂತನೆಗಳು ಆಗಾಗ ನನ್ನ ಮನಸ್ಸಿಗೆ ಬಂದು ಹೋದದ್ದನ್ನು ನಾನು ಅಕ್ಷರ ರೂಪದಲ್ಲಿ ಬರೆದಿಡುವಂತಹ ಒಂದು ಪ್ರಯತ್ನವನ್ನು ಮಾಡಿದೆ. ಆದರೆ ಅದನ್ನು ಪುಸ್ತಕ ಮಾಡ್ತೇನೆ ಅನ್ನುವಂತಹ ಒಂದು ವಿಶ್ವಾಸ ಆಗಲಿ, ಸರಿಯಾದ ಚಿಂತನೆ ಆಗಲಿ ನನಗೆ ಇರಲಿಲ್ಲ. ನಂತರ ಒಂದು ದಿನ ಇದೆಲ್ಲವನ್ನು ಒಂದು DTP ಮಾಡಿ ಅಣ್ಣಯ್ಯ ಕುಲಾಲ್ ಸರ್ಗೆ ಕೊಟ್ಟೆ. ನನ್ನ ಮುಖ್ಯ ಉದ್ದೇಶ ಏನಿತ್ತಂದ್ರೆ ಪುಸ್ತಕ ಮಾಡುವುದಲ್ಲ, ಅವರು ಓದಿದ ನಂತರ ಏನಾದರೂ ಒಪ್ಪಿಗೆ ಕೊಟ್ಟರೆ ಮಾತ್ರ ಮುಂದುವರಿಯುವ ಅಂತ ಹೇಳಿತ್ತು. ಅವರು ವೆನ್ಲಾಕ್ ಆಸ್ಪತ್ರೆಯಲ್ಲಿ ಬಿಸಿಯೆಸ್ಟ್ ಡಾಕ್ಟರ್ ಆದರೂ ಕೂಡ ಪುರ್ಸೋತ್ ಮಾಡಿಕೊಂಡು ನನ್ನ ಪುಸ್ತಕ, ನಾನು ಬರೆದಿರುವಂತಹ ಲೇಖನಗಳನ್ನು ಓದಿ ಅದಕ್ಕೆ ಒಂದು ಬಹಳ ಚಂದ ಮುನ್ನುಡಿ ಬರೆದು ಕೊಟ್ಟರು. ಅದರ ನಂತರ ನನಗೆ ಇದಕ್ಕೊಂದು ಕ್ವಾಲಿಫಿಕೇಶನ್, ಪುಸ್ತಕ ಆಗುವ ಅರ್ಹತೆ ಬಂತು ಅಂತೇಳಿ ಹೇಳಿ ಅನ್ಸಿತು.